ಆಲೂರು ತಾಲೂಕಿನ ಕೆಂಚಮ್ಮನ ಹೊಸಕೋಟೆ ಹೋಬಳಿ ಬಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಮಠ ಗ್ರಾಮದಲ್ಲಿ ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಇದರಿಂದ ಅಕ್ಕಪಕ್ಕದ ಜನರಿಗೆ ತೊಂದರೆಯಾಗ್ತಿದೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ದೂರನ್ನು ಸಲ್ಲಿಸಿದ್ದಾರೆ. ಗಣಿಗಾರಿಕೆ ನಿಲ್ಲಿಸುವಂತೆ ಒತ್ತಾಯಿಸಿದ ನಂತರವೂ ಕೂಡ ಗಣಿಗಾರಿಕೆ ನಡೆಯುತ್ತಿರುವುದು ವಿರೋಧಿಸಿ ಗಣಿಯಿಂದ ಸರಕು ಸರಬರಾಜು ಮಾಡುತ್ತಿದ್ದ ವಾಹನಗಳನ್ನು ತಡೆದು ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಆಗಮಿಸಿ ಸಂಘರ್ಷ ತಪ್ಪಿಸೋಕೆ ಹರಸಾಹಸ ಪಟ್ಟಿದ್ದಾರೆ. ಈ ಕೂಡಲೇ ಗಣಿಗಾರಿಕೆ ನಿಲ್ಲಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಅಲ್ಲ, ನಮ್ಮೇಲೆ ನೀವು ಬಂದವರೆಲ್ಲ ತಪ್ಪು ಹೇಳ್ತೀರಲ್ಲ, ಅವ್ರದ್ದು ಏನೋ ಅನ್ಯಾಯ ಮಾಡ್ತಾ ಇಲ್ವಾ ಸರ್? ನಮ್ಮೂರ್ ಹಿಂಗ್ ಹಾಕೂತಿದೆಯಲ್ಲ, ಈಗ ನೀವು ಬಂದ್ರಲ್ಲ ರೋಡು, ಮುಂದಕ್ಕೆ ನಡೀರಿ, ಮುಂದಕ್ಕೆ ನಡೀರಿ ಸರ್. ಸರ್, ನಮ್ಮೂರು ಚೆನ್ನಾಗಾಗ್ಬೇಕು ಅಂತ ನಾವು ಅಡ್ಡ ಹಾಕ್ತಾ ಇದೀವಿ, ಅಡ್ಡ ಹಾಕ್ತಾ ಇದೀವಿ. ನಮ್ಮೂರ್ ನಾವು ರಕ್ಷಣೆ ಮಾಡ್ಕೊಳ್ಳೇಬೇಕಾಯ್ತೆ. ನಮ್ಮ ಮಕ್ಳುಗಳಿಗೆ ಕಾಯಿಲೆ ಬರ್ತವೆ, ಯಾರು ಹೊಣೆ ಸರ್?
ಪೊಲೀಸ್ನವ್ರು ಕೇಳಿದ್ರೆ ಏನು ಉಪಯೋಗ ಇಲ್ಲ, ತಹಶೀಲ್ದಾರ್ನ ಡಿ ಸಿನ ಕೇಳ್ಬೇಕು.
ಸರಿ ಸರ್, ಇರಿ ಇರಿ ಒಂದ್ ನಿಮಿಷ.
ಪೊಲೀಸ್ನವ್ರು ಕೇಳಿದ್ರೆ ಏನ್
ತಹಸೀಲ್ದಾರ್ ಬಂದಿದ್ರು ತಾನೇ? ಏನಂತ ಇರೋ ಏನಂತ ಹೇಳೋದ್ರು ಗೊತ್ತಾ? ನೋಡಿ, ಎರಡ್ ದಿನದೋಸಿ ತೀರ್ಮಾನ ಕೊಡ್ತೀನಿ, ನೀವು ಬಂಡೆ ಹೊಡಿಬೇಡಿ ಅಲ್ಲಿವರೆಗೂ. ನಾನು ಇವ್ರ ಅಚ್ಚನ, ನಿಮ್ಮೂರವ್ರ ಅಚ್ಚನ, ಇವ್ರ ಅಚ್ಚನ ಬನ್ನಿ ಅಲ್ಲಿಗೆ ಆಫೀಸಿಗೆ, ನಾವು ಫೋನ್ ಮಾಡಿದಾಗ ನೀವು ಬನ್ನಿ ಅಂದ್ರು. ಇವರು ಏನು ಅವರು ಫೋನ್ ಮಾಡಿಲ್ಲ ನಮಗೆ, ಇವ್ರು ಬಂಡೆ ಹೊಡಿತಾನೆ ಅವ್ರೆ. ಎತ್ತಕಲ್ಲ, ನಾವು ಮಾಡಿದ್ರೆ ಯಾರು ಎತ್ತಿಲ್ವಲ್ಲ, ನಮ್ಮ ಹತ್ರ ನಂಬರ್ ಇಲ್ಲ.
ನಾವು ತಹಸೀಲ್ದಾರ್ ಮೊನ್ನೆ ಮಾಡೋತ್ತಿಗೆ ಅವ್ರು ಏನಂದ್ರು?
ಡಿ ಸಿ ಹತ್ರ ಮಾತಾಡಿ ಹೇಳ್ತೀನಿ ಅಂದ್ರೆ ಕಟ್ ಮಾಡಿದ್ರು, ಮೀಟಿಂಗ್ ಅಲ್ಲಿ ಇದೀನಿ ಅಂತ. ಹೋಗಿದೀವಲ್ಲ ನಿನ್ನೆ, ಫೋನ್ ಮಾಡಿದಾರಲ್ಲ ಎಲ್ಲಾ ಕಡೆಗೂ.
ನಿನ್ನೆ ಡಿ ಸಿ ಹತ್ರ ಹೋಗಿದ್ವಿ ನಿನ್ನೆ.
ಮೈಸೂರು ಜ್ಯುವೆಲರೀಸ್ ಇದೆ, ಡಿ ಸಿ ಇದೆ,
ನಾನ್ ಕಾಲ್ ಮಾಡಿಲ್ಲ.
ನಿನ್ಗೊಬ್ರಿಗೆ ಬರೋದಾ ವಿಡಿಯೋ ಮಾಡ್ಲಿಕ್ಕೆ?
ಅಲ್ಲ ಸರ್, ಮೇಡಮ್ ನೀವೇನ್ ಮುಟ್ಟಕ್ಕೆ ಬರ್ತಾ ಇದೀರಲ್ಲ, ವಿಡಿಯೋ ಮಾಡೋದು ಏನ್ ತಪ್ಪು? ಈಗ ಸರಿ, ನೀವು ಮೊಬೈಲ್ ಕಿತ್ಕೋತೀರಿ ಮೇಡಮ್? ದೌರ್ಜನ್ಯ ಯಾಕೆ ಮಾಡ್ತಾ ಇದೀರಾ? ನೀವು ಮುಟ್ಟಿ ಮಾತಾಡ್ಸಂಗೆ ಇಲ್ಲ, ದೌರ್ಜನ್ಯ ಯಾಕೆ ಮಾಡ್ತಾ ಇದೀರಾ? ಫೋನ್ ಏನ್ ಕಿತ್ಕೋತೀರಾ ಮೇಡಮ್? ನಾವೇ ಫೋನ್ ಮಾಡಿದ್ದು, ನಾವೇ ಫೋನ್ ಮಾಡಿದ್ದು ಮೇಡಮ್. ನಮ್ ರಕ್ಷಣೆ ನಾವು ವಿಡಿಯೋ ಮಾಡ್ಲೇಬೇಕು. ನಾವೇ ನಮ್ಮ ರಕ್ಷಣೆ ನಾವು ಏನಾರು ಮಾತಾಡ್ತೀವಿ. ಆಫ್ ಆಯ್ತಲ್ಲ.
ಡಿ ಸಿ ಅವ್ರು ಕೇಳಬೇಕು, ಎ ಸಿ ಕೇಳಬೇಕು.
ನಮ್ ಗಂಡಿರಿಲ್ಲ, ನಾವು ಎಣ್ಣೆ ಏನೋ
ಹೇಳ್ರಿ ಅಲ್ಲಿ ಏನು ಅಂತ. ಮೇಡಮ್ ಇದಾರೆ, ಹೋಗಿ ಕೇಳ್ಕೊ.
ಇವರೇ ಮಾತಾಡ್ತಾರೆ ಬಿಡು.
ನೀವು ಗೊತ್ತು ಹೋಗ್ಲಿ ಬಿಡಿ, ಗೊತ್ತಿದ್ದಾರೆ ಹಿಂದಿಂದ ಗೊತ್ತಲ್ಲ.
ನೀನ್ ಹೋಗು, ನೀನ್ ಹೋಗು.
ಹೋಗ್ರಿ,
ಮಾತಾಡಿ.
ಮಾತಾಡ್ತೀನಿ ಅಂದ್ರೆ ಮಾತಾಡೋಗು.
ಹೋಗಿ ಅದ್ರಲ್ಲೇನೈತೆ ಹೋಗ.
ನಂಗೆ ಆಗಲ್ಲ, ನಾನು ರ್ಯಾಶ್ ಆಗೇ ಮಾತಾಡ್ಬಿಡ್ತೀನಿ, ಅದು ಆಗಲ್ಲ, ಸರಿ ಆಗಲ್ಲ ಅದು.
ಅದರಿಂದಾಗಿನೇ ಅವರು ಮೇಡಮ್ ನಾವಂತೂ ಅವರಿಗೆ ಸ್ಟೇ ಆರ್ಡರ್ನು ಕೊಡಲ್ಲ, ನಾವು ಅವ್ರಿಗೆ ಲೀಗಲ್ ಆಗಿ ಪರ್ಮಿಷನ್ ಕೊಟ್ಟಿದೀವಿ ಅಂತ ಈಗಲೇ ಹೇಳಿದ್ದಾರೆ. ನಾಗರಾಜ್ ಅವರು ಹೇಳಿದ್ದಾರೆ, ವೆಂಕಟೇಶ್ ಅವರು ಹೇಳಿದ್ದಾರೆ. ಹಾ, ಬೇಕಿದ್ರೆ ನಿಮ್ ನಾಗರಾಜ್ ಅವ್ರಿಗೆ ಕಾಲ್ ಮಾಡ್ಕೊಡ್ತೀನಿ, ಒಂದ್ಸಲ ನೀವು ಕೇಳಿ. ಅವರು ಅವರೆಲ್ಲ ಹೇಳಿದ್ದಾರೆ. ಈಗ ಏನಾದ್ರೂ ನೀವು ತಡೆದ್ರೆ ನಮ್ದು ಗಾಡಿಲಿ ಎಲ್ಲರೂ ತುಂಬ್ಕೊಂಡು ಹೋಗ್ತೀವಿ.
ತುಂಬ್ಕೋಗಿ ಮೇಡಮ್, ನಮ್ಮ ತುಂಬ್ಕೊಂಡೆ ಹೋಗಿ. ಇಲ್ಲಿ ಧೂಳ್ ಕುಡ್ಕೊಳಕ್ಕಿಂತ ಅಲ್ಲಿ ಜೈಲಲ್ಲಿ ಕೂತಿರ್ತೀವಿ, ಚೆನ್ನಾಗಿ ಮುದ್ದೆ ಕೊಡ್ತೀರಲ್ಲ.
ರೋಡಲ್ಲಿ ಎಲ್ಲ ತಲ್ಲೂ ಬರ್ತಾರೆ ರೀ, ನೀವು ಸುಮ್ಮನೆ ಏನೇನೋ ಮಾತಾಡಕ್ ಹೋಗ್ಬೇಡಿ, ಸುಮ್ಮನಿರಿ, ಸುಮ್ಮನೆ ಏನೇನೋ ಮಾತಾಡ.
ಸರ್ ಸರ್ ಅಲ್ಲ ಸರ್, ಒಂದ್ ನಿಮಿಷ ಆ ಕಡೆಗೆ ಬನ್ನಿ ಸರ್, ಮನೆ ನೋಡಿ ಬನ್ನಿ ಸರ್, ಹೋಗ್ಲಿ ಸರ್.
ನಾವು ನೋಡಿದೀವಿ, ಬಟ್ ನಿಮ್ಗೆ ಏನು ಬೇಕೋ ನಿಮ್ಮ ಅನುಕೂಲಕ್ಕೆ ಅದೇನು ಮಾತಾಡ್ಕೊಂಡು ಮಾಡಿಸ್ಕೋಬೇಕು ನೀವು.
ಅಲ್ಲ, ನಮಗೆ ಅನುಕೂಲ ಏನು ಬೇಡ, ನಮಗೆ ಬಂಡೆಯಿಂದ ಅನುಕೂಲ ಬೇಕಾಗಿಲ್ಲ, ನಮಗೆ ಬಂಡೆ ನಿಲ್ಲಿಸ್ಬೇಕು
ಆ
ಗದ್ದೆಲ್ಲ ಹಾಳಾಯ್ತವೆ,
ಸರ್. ಗದ್ದೆ ಅಲ್ಲೇ ನೋಡಿ ಹೆಂಗ್ ಅನುಕೂಲ ಮಾಡ್ಕೊಳ್ಳಿ ಅಂದ್ರೆ ಏನ್ ಅನುಕೂಲ? ಗದ್ದೆ ಇನ್ ಎರಡು ವರ್ಷ ಪಟಾಸ್ಲೇಕು.
ನಾವು ಏನು ಮಾತಾಡಕ್ಕಾಗಲ್ಲ ಲೀಗಲ್ ಆಗಿರೋರ ಹತ್ರ, ಲೀಗಲ್ ಆಗಿರೋರ ಹತ್ರ ಏನು ಮಾತಾಡಕ್ಕಾಗಲ್ಲ, ಗೊತ್ತಾ?
ಕೂತ್ಕೊಳ್ರ, ಗಾಡಿ ಬಿಡಲ್ಲ ಅಂತ ಕೂತ್ಕೊಳ್ಳಿ, ಗಾಡಿ ಬಿಡಲ್ಲ ಅಂತ ಕೂತ್ಕೊಳ್ಳ ನೋಡಿ.
ನನಗೆ ಹೇಳಿದ್ದಿದ್ರೆ ನಾನಿಲ್ಲಿ ತಡಿಬೋ ತಡಿಬಹುದಾಗಿತ್ತು.
ಈಗ
ಈಗ ಕಂಡೀಷನ್ಸ್ ಯಾವ್ದು ವೈಲೇಟ್ ಮಾಡಿಲ್ಲ. ಆಮೇಲೆ ನಿಮ್ ಮನೆಗಳಿಗೆ ಯಾವ್ದನ್ನು ಹಾರ್ಮ್
ಗಾಡಿ ಹೋಗಿ ಬಿಡ್ಬೇಡಿ ಕರ್ರೋ, ಬೇಡ, ಗಾಡಿ ಬಿಡ್ಬೇಡಿ ಸರ್. ಏನ್ ಏನ್ ಗುತ್ತಿರ ಗುದ್ಬಿಡಿ, ಗುತ್ತಿರ ಗುದ್ದಿ, ನಾವು ಬಿಡಲ್ಲ. ಯಾರೇ ಅಧಿಕಾರಿ ನಮಗೆ ಡಿ ಸಿ ಮೇಡಮ್ ಇಲ್ಲೇ ಬೇಕು, ಡಿ ಸಿ ಮೇಡಮ್ ಬರ್ಬೇಕು.
ಹಾ, ಇಲ್ಲಿಗೆ ಬರ್ತಾನೆ ನೋಡ್ರಿ, ಬರ್ರಿ, ಒಳ್ಳೆ ಮಾತಲ್ಲಿ.
ಬಾ, ಗಾಡಿ ಹತ್ತು ನೋಡಿ, ಹತ್ತ ಗಾಡಿ ಗಾಡಿ ಹತ್ತಮ್ಮ ಗಾಡಿನ. ಯಾಕೆ ಬರ್ತೀರಾ?
ದೌರ್ಜನ್ಯ ಮಾಡ್ತೀರಲ್ಲ ಮೇಡಮ್ ನೀವು ಬಂದು, ದೌರ್ಜನ್ಯ ಮಾಡ್ತೀರಲ್ಲ ಮೇಡಮ್ ನೀವು ಒಂದ್ ಹುಡುಗಿ ಮೇಲೆ.
ಮಾಡ್ಬೋದಾ?
ಮೇಡಮ್ ಅಲ್ಲಿ.
ಮೇಡಮ್,
ಸುಮ್ಮನೆ ಮೇಡಮ್,
ನೀವೇ ಹಿಡ್ಕೊಂಡು
ಮೇಡಮ್ ಹತ್ತಲ್ಲಿ ಹತ್ತಲ್ಲಿ.
ಬಿಡ್ರಿ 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 ಬಿಡಿ ಮೇಡಮ್, ಮೇಡಮ್ ಬಿಡಿ ಹೋಗಿ.
ನನ್ನ ಮಗ ಏನಾರ ಆಗ್ಬಿಟ್ಟನು, ಕರ್ಕೊಂಡ್ ನಂಗಿರೋದು ಒಬ್ನೇ ಮಗ, ಕರ್ಕೋಗಿ ನನ್ನ ಮಗನ ಹಾಸ್ಪಿಟ್ಲಿಗೆ ಕರ್ಕೋಗಿ. ರಕ್ತ ಬರ್ತೈತೆ, ಕರ್ಕೋಗ್ರಲ್ಲ, ಸತ್ತಿತ್ತು ಅದೇನು ಕರ್ಕೋಗ್ರು.
ಬರ್ತಾರ ಬರ್ತಾರೆ ಇರಿ, ಮಾಡಿನಿ.
ಕೊಲ್ಪಟ್ಟೆ ಇಳಿದು ಬಿಟ್ರಲ್ಲ ನನಗೆ ಗಟ್ಟಿಯಾಗಿ ಹೋದೆ ಕಣೆ. ಹೌದಾ? ನೋಡಿಲಿ ರಕ್ತ ನೋಡಿಲಿ, ರಕ್ತ ನೋಡು. ಕೊಲ್ಪಟ್ಟಿ ಸೇರ್ಬಿಡ್ಲಲ್ಲ ನಂಗೆ ಆಗಿಲ್ಲ. ಕೊಲ್ಪಟ್ಟಿ ಹಿಡ್ಕೊಂಡು ಎಳೆದ್ಬಿಟ್ಲಲ್ಲ, ರಕ್ತ ಬರ್ತೈತೆ.
ಬತ್ತಾವನೆ ಬತ್ತಾವನೆ ಮಾಡಿದ್ದೀನಿ.
ಬರಕ್ ಹೇಳು, ರಕ್ತ ಬರ್ತೈತೆ, ಏನಾರು ಆಗ್ಬಿಟ್ಲೆ ಮೆಟ್ರೋ ಇಸ್ಕಿರೋದು.
ಅಲ್ಲಿ ಕೊಳ್ಪಟ್ಟೆ ಹಿಡ್ಕೊಂಡ್ ಹೇಳಿದ್ರು, ನನ್ ಬಟ್ಟೆಲ್ ಹಾಕಿದ್ನಲ್ಲ ನಾನು. ಬೇಡ, ನೀವು ಇಸ್ಕೆ ಅಂತ ನೀವು ಸುಟ್ಟು ಹೇಳ್ಬೇಡಿ ನೀವು. ನಾನು ಏನೋ ಸತ್ತಿದ್ರೆ ನೀವೇ ಹೊಡೆ, ನೀವೇ ಹೊಡೆ, ನೀವೇ ರಕ್ತ ಬರ್ತೈತೆ ನೋಡಿ. ನಾನು ಟ್ರೈನ್ಗೆ ಇಲ್ಲ ಹಾಕಿದ್ನಲ್ಲ, ಹಿಡ್ಕೊಂಡು
ಒಂದ್ ನಿಮಿಷ ಬರಬಾರ್ದು ಸಟ್ಟಾಗಿ.
ಬೇಡ, ಸುಮ್ನಿರು.
ಅವರು ಅಧಿಕಾರಿಗಳು ಬರ್ಲಿ,
ಇಷ್ಟ
ನಮ್ಮ
ನೀರ್ ಕುಡಿಸ್ಬೇಡಿ ಬಿಡಿ, ಆಯ್ತು, ಏನಾಗಿಲ್ಲ. ಯಾಕೆ
ಮಾಡು.
ಸರ್, ರಾಯರಕೊಪ್ಪಲು ಮಗ್ಗೆ ಆಲೂರು ತಾಲೂಕು ಹೊಸಮಠ ಅಂತ ಇದರಲ್ಲಿ ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದರು. ಇದುವರೆಗೂ ಪರ್ಮಿಷನ್ ತೊಗೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ. ಸುಮಾರು ವರ್ಷದಿಂದ ಕಣ್ಣುಗಾರಿಕೆ ಮಾಡ್ತಿದ್ದಾರೆ. ಕೊಟ್ಟಿರೋ ಕಲ್ಲು ಪರ್ಮಿಷನ್ ಅಂತ ಹೇಳಿದ್ರೆ ಯಾವುದೇ ರೀತಿಯ ರಿಗ್ ಆಗಲಿ ಡೈನಮಿಟ್ ಬಿಟ್ಟು ಬ್ಲಾಸ್ಟ್ ಮಾಡಬಾರ್ದು ಅಂತ. ಬಟ್ ಇವ್ರು ಏನು ಮಾಡ್ತಿದ್ದಾರೆ, ಸಿಕ್ಕಾಪಟ್ಟೆ ರಿಗ್ ಹಾಕಿ ಬ್ಲಾಸ್ಟ್ ಮಾಡಿ ಅಲ್ಲಿರೋ ಅಕ್ಕಪಕ್ಕದ ಮನೆಗಳಿಗೆ ಊರುಗಳಿಗೆಲ್ಲ ಹಾನಿ ಆಗ್ತಾಯಿದೆ. ಅವ್ರು ಬ್ಲಾಸ್ಟ್ ಮಾಡುವಾಗ ಅದೆಲ್ಲ ಪ್ರಕೃತಿ ಸಂಕುಲನಕ್ಕೆ ಬಂದಿರತಕ್ಕಂಥ ಏರಿಯಾಗಳು, ಮಗ್ಗೆ ಅವೆಲ್ಲ ಮಲೆನಾಡು ಏರಿಯಾ, ಸಿಕ್ಕಾಪಟ್ಟೆ ಪಾರ್ವತಮ್ಮನ ಬೆಟ್ಟ ಇದೆ, ಈ ಕಡೆ ದುರ್ಗಾ ಬೆಟ್ಟ ಇದೆ, ಈ ಕಡೆ ಈ ಬೆಟ್ಟಗಳಿದ್ದಾವೆ. ಅಲ್ಲೇ ಗಣಿಗಾರಿಕೆ ಪರ್ಮಿಷನ್ ಕೊಟ್ಟಿದೆ. ಅದು ಕೊಟ್ಟಿರೋದೇ ಮೊದಲನೇ ತಪ್ಪು. ಯಾಕಂದರೆ ಪಶ್ಚಿಮ ಘಟ್ಟಕ್ಕೆ ಸೇರ್ಪಡೆ ಆಗಂಥ ಏರಿಯಾಗಳವೆಲ್ಲವು. ಅಲ್ಲಿ ಕಾಡಂದಿಗಳಾಗಲಿ ಕಾಡು ಪ್ರಾಣಿಗಳಾಗಲಿ, ಅದು ಹೆಚ್ಚು ಮುಖ್ಯವಾಗಿ ಆನೆಗಳು ಬಂದು ಅಲ್ಲೇ ಓಡಾಡೋಂಥ ಸ್ಥಳಗಳು. ಇವ್ರು ಬ್ಲಾಸ್ಟ್ ಆದಾಗ ಏನಾಗ್ತದೆ ಅಂದರೆ ಆನೆಗಳಾಗಲಿ ಕಾಡಂದಿಗಳಾಗಲಿ ಭಯಪಟ್ಟು ಹೋದಾಗ ಮಕ್ಳುಗಳು ಗುದಿಯೋದು, ಅಲ್ಲಿ ರೈತರು ಹೊಲ ಕೆಲಸ ಮಾಡ್ತಾ ಗುದಿಯೋದು, ಇವೆಲ್ಲ ಅನಾಹುತಗಳಾಗ್ತಿದ್ದಾವೆ. ಮತ್ತು ಮನೆಗಳೆಲ್ಲ ಬಿರುಕ್ಬಿಟ್ಟಿದ್ದಾವೆ. ಇವೆಲ್ಲ ಪ್ರಶ್ನೆ ಮಾಡೋಕೆ ಹೋದಂಥ ಜನಗಳಿಗೆ ಅವರು ಸು ತುಂಬ ದಬ್ಬಾಳಿಕೆ ಮಾಡ್ತಿದ್ದಾರೆ ಗಣಿಗಾರಿಕೆ ಮಾಡೋಂಥವ್ರು. ಮತ್ತು ಗಣಿಗಾರಿಕೆ ಇಲಾಖೆಯವರು ಸಹ ಸರಿಯಾಗಿ ಅದನ್ನ ಕ್ರಮ ವಹಿಸ್ತಾ ಇಲ್ಲ. ಅಲ್ಲಿ ಹಾಸನ ಸಕಲೇಶಪುರದ ಅಲ್ಲ ಇವರು ಆಲೂರು ತಾಲೂಕು ತಹಸೀಲ್ದಾರ್ ಅಲ್ಲಿಯ ಪೊಲೀಸ್ ಇಲಾಖೆ ಆಗಲಿ ಯಾರೂ ಅವರು ಜನಗಳ ಸಪೋರ್ಟಿಗೆ ನಿಂತ್ಕೊಳ್ತಾ ಇಲ್ಲ, ಅವರು ಸಹ ಕ್ರಮ ವಹಿಸ್ತಾ ಇಲ್ಲ ಕಾನೂನಾತ್ಮಕವಾಗಿ. ಮೊನ್ನೆ ಕಳೆದ ನಾವು ಯಾವಾಗ ಇವಾಗ ಶುಕ್ರವಾರ ನಾವು ಮೇಡಮ್ನ ಭೇಟಿ ಮಾಡಿದ್ವಿ, ಡಿ ಸಿ ಮೇಡಮ್ನವರ. ಇಷ್ಟೊಂದು ಅನಾಹುತ ಆಗ್ತಾಯಿದೆ ಮೇಡಮ್ ನೋಡಿ ಅಂತ. ಮೇಡಮ್ ಆಯಿತು, ಸ್ಥಳ ಪರಿಶೀಲನೆ ಮಾಡಿ ನಾವೊಂದು ಯಾರ ಪರ ಯಾರು ವಿರುದ್ಧ ನೋಡೋಣ, ಸ್ಥಳ ಪರಿಶೀಲನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಡಿಸ್ಟ್ರಿಕ್ಟ್ ಆಫೀಸ್ ಶ್ರೀನಿವಾಸ್ ಅವ್ರಿಗೆ ವಹಿಸಿದ್ರು. ಅಷ್ಟರೊಳಗಡೆ ಅವ್ರು ಇನ್ನೂ ಬಂದು ತನಿಖೆನೇ ಮಾಡಿಲ್ಲ. ಪುನಃ ಈ ನಿನ್ನೆ ಅವ್ರು ಬಂದು ಪುನಃ ಯಾರು ಕಲ್ಲು ಹೊಡಿತಿದ್ದಂಥವ್ರು ಅವ್ರು ಬಂದು ಪುನಃ ಲಾರಿಲಿ ಬಂದು ಏನೇನು ಸ್ಟಾಕ್ ಇದೆ ಅದೆಲ್ಲ ತುಂಬ ಹೋಯ್ತು ಅನಧಿಕೃತವಾಗಿ. ಆ ಲಾರಿಗೆ ಜಿ ಪಿ ಎಸ್ ಇಲ್ಲ, ಪರ್ಮಿಷನ್ ಇಲ್ಲ, ಪರ್ಮಿಟ್ ಇಲ್ಲ. ಎಷ್ಟು ಲೋಡ್ ಹೊಡೆದಿರ್ತಾರೆ, ಎಷ್ಟು ಲೋಡ್ ಸಪ್ಲೈ ಮಾಡ್ತಾರೆ, ಅದು ಸರ್ಕಾರಕ್ಕೆ ಲೆಕ್ಕಪತ್ರ ಇರಬೇಕು. ಯಾವುದೇ ಜಿ ಪಿ ಎಸ್ ಅಳವಡಿಸ್ದಲೇ ಲಾರಿಗಳು ಬಂದಾಗ ಈ ಊರು ಜನ ಪುನಃ ಅಟ್ಯಾಕ್ ಮಾಡಿದ್ದಾರೆ. ಯಾಕೆ ನೀವು ಜಿ ಪಿ ಎಸ್ ಇಟ್ಕೊಂಡಿಲ್ಲ, ಲೈಸೆನ್ಸ್ ಇಲ್ಲ, ಪರ್ಮಿಟ್ ಇಲ್ಲ ಅಂತ ಕೇಳಿದ್ಕೆ ಅವ್ರು ಇಮಿಡಿಯೇಟ್ಲಿ ಆಲೂರು ತಾಲೂಕಿನ ಸಬ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿ, ಆ sub inspector ladies sub inspector ಬಂದು ಊರಲ್ಲೆಲ್ಲ ಆ ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಎದುರಿಸಿ ಆ ಅಮ್ಮನ ಒಬ್ಬರನ್ನ ಕೊಳ್ಪಟ್ಟಿ ತಳ್ಳಿದ್ದಾರೆ. ಜೀಪಿಗೆ ಎಳ್ಕೊಂಡು ಬಲಾತ್ಕಾರವಾಗಿ ಹಿಂಸೆ ಮಾಡಿ ಆಗ ಒಂದು ಒಂದು ಮಹಿಳೆ ಆಪ್ರೇಷನ್ ಪೇಷಂಟ್ ಅವ್ರು ಬಿದ್ದು ಹೋಗಿ ಅವ್ರ ತಾಳಿ ಚೈನು ಕಿತ್ತೋಗಿದೆ. ಬಟ್ ಅಲ್ಲಿ ತುಂಬ ಅನಾಹುತಗಳಾಗಿದ್ದಾವೆ. ಆಗ ಯಮ್ಮ ಅಡ್ಮಿಟ್ ಆಗಿದ್ದಾರೆ. ಈಗ ಅವರು ಎನ್ ಸಿ ಆರು ಮಾಡಿದ್ದಾರೆ ಪೊಲೀಸ್ ಅಧಿಕಾರಿ ಮೇಲೆ. ಆಗ ಈ ಮಟ್ಟದವರೆಗೂ ಅದು ಬೆಳೀತಾ ಹೋಗ್ತಾ ಇದೆ. ಈ ಗಣಿಗಾರಿಕೆ ಮಾಡೋ ದಬ್ಬಾಳಿಕೆ ದೌರ್ಜನ್ಯನ ಸಾಧ್ಯವಾದ ಜಿಲ್ಲಾಡಳಿತ ತಡಿಬೇಕು, ನಿಲ್ಲಿಸಬೇಕು. ಅಲ್ಲಿ ಗ್ರಾಮದವ್ರನ್ನೂ ಭೇಟಿ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಅದು ನ್ಯಾಯ ನ್ಯಾಯಸಮ್ಮತವಾಗಿದ್ದರೆ ಯಾವ ರೀತಿ ಇರಬೇಕು, ಇಲ್ಲಾಂದ್ರೆ ಅಲ್ಲಿರೋಂಥ ಇಪ್ಪತ್ತೈದು ಕುಟುಂಬ ಊರನ್ನೇ ಖಾಲಿ ಮಾಡೋಗ್ತೀವಿ, ನಮ್ಗೆ ಬೇರೆ ಆಲ್ಟರ್ನೇಟ್ ಮಾಡ್ಕೊಡ್ಲಿ ಅಂತಿದ್ದಾರೆ. ಇಲ್ಲ ಗಣಿಗಾರಿಕೆ ನಿಲ್ಲಿಸಿ, ಇಲ್ಲಾಂದ್ರೆ ಆ ಊರಿನಲ್ಲಿ ಇರ್ತಕ್ಕಂಥ ಆಲ್ಟರ್ನೇಟ್ ಬದುಕನ್ನು ಮಾಡಿಕೊಡಿ. ಇಲ್ಲಾಂದ್ರೆ ಅದೇ ಪಕ್ಕದಲ್ಲಿ ಒಂದು ಒಂದು ಕಿಲೋಮೀಟರ್ ದೂರದಲ್ಲೇ ಇನ್ನೊಂದು ಬಂಡೆ ಇದೆ, ಅದು ಯಾವುದೇ ಸರ್ಕಾರಿ ಗೋಮಾಳ, ಅಲ್ಲಿ ಬೇಕಾದ್ರೆ ಅಲ್ಲಿ ಕಲ್ಲು ಹೊಡ್ಕೊಳ್ಳೋರು ಬೇಕಾದ್ರೆ ಅಲ್ಲಿ ಹೊಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಊರವ್ರ ಅಬ್ಜೆಕ್ಷನ್ ಇಲ್ಲ, ಈ ಗ್ರಾಮದವ್ರ ಅಬ್ಜೆಕ್ಷನ್ ಇಲ್ಲ. ಇವ್ರು ಅಲ್ಲಿ ಮಕ್ಕಳು ಡೈಲಿ ಶಾಲೆಗೆ ಹೋಗೋಕ್ಕೂ ತೊಂದರೆ ಆಗ್ತಾಯಿದೆ, ಕೆಲ್ಸಕ್ಕೆ ಹೋಗೋಕೆ ತೊಂದರೆ ಆಗ್ತಾಯಿದೆ. ಅಲ್ಲಿ ಮಳೆ ಬಂದು ವಿಪರೀತ ಮಳೆ ಬಂದಾಗ ಬದುಗಳೆಲ್ಲ ಕೊಚ್ಕೊಂಡೋಗಿ ಗದ್ದೆ ನೀರು ಹರಿತಿದ್ರೆ ಆ ಮಣ್ಣೆಲ್ಲ ಕವಲಿ ಮಾಡೋ ಒಂದು ಸೈಡ್ ಇಟ್ಟರೆ ನೀವು ಮಣ್ಣು ಎಂಥದ್ದು ಮರಳ ದಂಧೆ ಮಾಡಿಸ್ತಾರೆ ಅಂತ ಅವ್ರ ಮೇಲೂ ಪಾಪ ಗ್ರಾಮದವ್ರ ಮೇಲೆ ನೋಟಿಸ್ ಕೊಟ್ಟಿದ್ದಾರೆ ಗಣಿಗಾರಿಕೆಯರು. ಈ ಥರ ಅಷ್ಟೊಂದು ಹಿಂಸೆ ಕೊಡೋಂಥ ಈ ಥರ ಹಿಂಸೆ ಕೊಟ್ಟು ಸಾರ್ವಜನಿಕರನ್ನ ನೋವು ಕೊಡೋಂಥದ್ದು ಏನಿದೆ? ಈ ಯಾರಿಗೆ ತಹಸೀಲ್ದಾರ್ಗೆ ಆಗಿರಲಿ, ಪೊಲೀಸ್ ಇಲಾಖೆ ಆಲೂರಿಗೆ ಆಗಿರಲಿ, ಇಲ್ಲ ಅಂತ ಗಣಿಗಾರಿಕೆಯರಾಗಿರಲಿ, ಯಾರು ಗಣಿಗಾರಿಕೆ ಮಾಡ್ತಾನೋ ಆಲ್ಟರ್ನೇಟ್ ಬದುಕು ಬೇರೆ ಮಾಡಿಕೊಡಿ. ಅವ್ರು ಯಾವುದೇ ಸಮುದಾಯದವರಲ್ಲಿ ನಾವೇನೋ ಗಣಿಗಾರಿಕೆ ನಿಲ್ಲಿಸ್ಬಿಟ್ಟು ಅವ್ರು ಬದುಕಾಳು ಮಾಡಿ ಅಂತ ಹೇಳ್ತಿಲ್ಲ. ಪಕ್ಕದಲ್ಲಿ ಸುಮಾರು ಬೆಟ್ಟಗಳಿದ್ದಾವೆ, ನೂರು ಎಕರೆ ಐವತ್ತು ಎಕರೆ ಇರೋಂಥ ಬೆಟ್ಟಗಳಿದ್ದಾವೆ. ಅಲ್ಲಿ ಅವ್ರನ್ನ ಶಿಫ್ಟ್ ಮಾಡಿ ಊರಿಗೆ ನೆಮ್ಮದಿಯ ಜೀವನ ಮಾಡೋಕ್ಕೆ ನೂರಾರು ವರ್ಷದಿಂದ ಬದುಕು ಜೀವನ ಮಾಡ್ಕೊಂಥವ್ರಿಗೆ ಆ ಗ್ರಾಮೀಣ ಪ್ರದೇಶದವ್ರಿಗೆ ಆ ಜನಗಳಿಗೆ ಬದುಕಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ತಮ್ಮ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತೀವಿ.